ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ the lord. ದೇವರ ಆಶೀರ್ವಾದ ಮಾಡಲಿ, ದೇವ್ರ ಜಯ ಕೊಡ್ಲಿ, ದೇವರು ನಿಮ್ಗೆಲ್ಲರಿಗೆ ಗೆಲುವು ಕೊಡ್ಲಿ. ದೇವರು ಇವತ್ತೊಂದು ವಾಕ್ಯ ಕೊಟ್ಟನ ಪರಮಾತ್ಮ, ಆ ವಾಕ್ಯ ನಿಮ್ಮ ಜೀವನದಾಗ ಆಶೀರ್ವಾದ ಆಗಲಿ. ಆ ವಾಕ್ಯದ ಮುಖಾಂತರ ನೀವು ಇನ್ನ ಬೆಳಕಾಗಿರ್ಬೇಕು, ಇನ್ನ ಶಕ್ತಿ ಹೊಂದ್ಕೋಬೇಕು, ಇನ್ನ ಬಲ ಹೊಂದ್ಕೋಬೇಕು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಕೀರ್ತನೆಗಳು 121ನೇ ಅಧ್ಯಾಯ 7ನೇ ವಚನ.
ಕೀರ್ತನೆಗಳು.
ಯೆಹೋವನು ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವನು.
ಯೆಹೋವನು ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವೆನು. ಹಾಲೆಲೂಯಾ. ಯೆಹೋವನು ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವನು. ದೇವರಿಗೆ ಸ್ತೋತ್ರ. ದೇವರ ಮಕ್ಕಳೇ, ಎಲ್ಲ ಕೇಡಿನಿಂದ ಅರ್ಥ ಅಂದ್ರೆ ಎಲ್ಲಷ್ಟಿನಿಂದ ನೀನು ದೇವರನ್ನು ಒಂದು ಸರ್ತಿ ಉದ್ಧಾರ ಆದ್ಮೇಲೆ ದೇವರನ್ನ ಸ್ವೀಕಾರ ಮಾಡ್ಕೊಂಡ್ಮ್ಯಾಗ, ದೇವರ ದಾರಿಯಲ್ಲಿ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ ಮ್ಯಾಗ ಸಾಕು, ನಿನಗೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಎಲ್ಲ ಕೇಡಲಿಂತ ತಪ್ಪಿಸೋದು ಜುಮದಾರಿ ದೇವರದು. ಪರಲೋಕಕ್ಕೆ ಸೇರತಕ್ಕ ದೇವರು ನಿನಗೆ ಯಾವ್ಯಾವ ಕೇಡು ಬರ್ತಾವೋ ಎಲ್ಲ ಕೇಡಲಿಂದ ದೇವರೇ ತಪ್ಪಿಸ್ತಾನ. ಒಂದು ಕೇಡಲಿಂತ ಮಗಳೇ ಅಂತ ಅನ್ನೋದಿಲ್ಲ, ಒಂದು ಕೇಡಲಿಂತ ಮಗನೇ ತಪ್ಪಿಸ್ತಾನಂತ. ಎಲ್ಲ ಕೇಡಲಿಂದ, ಎಂತವನ ಕೇಡಾಗ್ಲಿ ದೇವರು ತಪ್ಪಿಸಿ ನಿನಗೆ ಜಯ ಕೊಡ್ತಾನ. ನೀ ನಡೆಯುವಾಗ, ನೀ ಬರುವಾಗ, ನೀ ಕೂಡುವಾಗ, ನಿಂದ್ರವಾಗ, ಮಾತಾಡುವಾಗ, ಅಲ್ಲೆಲೂಯಾ, ಮಲ್ಕೋವಾಗ, ರಾತ್ರಿ ಹಗಲು ಎಲ್ಲ ಕೇಡಿನಿಂದ ದೇವರು ತಪ್ಪಿಸಿ ನಿನ್ನನ್ನು ಕಾಪಾಡ್ತಾನ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಎಲ್ಲ ಕೇಡಂದ್ರೆ ಏನು? ಶೈತಾನನು ನಿನಗೆ ತೊಂದರೆ ಮಾಡಕ, ಕೇಡು ತಂದಾಕ್ಲಕ ಅನೇಕ ಪ್ಲಾನ್ಗಳು ಮಾಡ್ತಾನ, ತೊಂದರೆಗಳು ತಂದಾಕ್ಲಕ ಅನೇಕ ಪ್ಲಾನ್ಗಳು ಮಾಡ್ತಾನ, ಸಮಸ್ಯೆಗಳು ಉಂಟು ಮಾಡ್ತಾನ. ಅಲ್ಲೆಲೂಯ. ಎಲ್ಲ ನಿನಗೆ ಸಿಗಾಕ್ಸಕ ಶೈತಾನನ್ ಏನ್ ಮಾಡ್ತಾನ, ಒಂದ್ ದೊಡ್ಡ ಒಳಸಂಚು ಮಾಡ್ತಾನ. ಆ ಒಳಸಂಚಿನಾಗ ನೀನ್ ಸಿಗಬೀಳ್ಬೇಕು, ನಿನ್ನ ಹೆಸರು ಖರಾಬ್ ಆಗ್ಬೇಕು, ನಿನಗ ತೊಂದರೆ ಆಗ್ಬೇಕು, ನಿನಗ ಮಾಟ ಮಂತ್ರದಾಗ ಇದಾಗ್ಬೇಕು, ನಿನಗ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೇಕು, ದೇವರ್ಲಿಂತ ಒಟ್ಟ ದೂರ ಮಾಡೋ ಪ್ರಯತ್ನ ಅನೇಕ ರೀತಿಲಿಂತ ಶೈತಾನನು ಮಾಡ್ತಾನ. ಆಮೇಲೆ ಅಲ್ಲೆಲೂಯ. ಆದ್ರೆ ಒಂದಾದ್ರೆ ಅವನು ಜಯ ಹೊಂದ್ಕೋದಿಲ್ಲ, ಒಂದಾದ್ರೆ ಅದು ಗೆಲ್ಲೋದಿಲ್ಲ. ಯಾಕಂದ್ರೆ ದೇವರು ನಿನಗೆಲ್ಲಾ ಕೇಡಲಿಂತ ತಪ್ಪಿಸ್ತಾನ. ನಿನಗ ರೋಗದಾಗ ಹಾಕಿದನ ಡಾಕ್ಟರ್ ಏನಂತಾರ, ಅಯ್ಯೋ ಇದಾಗೋದಿಲ್ಲ ಅಂತ ತಿಳ್ಕೊ. ದೇವರು ಮನುಷ್ಯನ ಕೈಲಿ ಸಾಧ್ಯ ಇಲ್ಲ ಅಂದ್ರೆ ದೇವರ ಕೈಲಿ ಸಾಧ್ಯ ಅದ. ದೆವ್ವ ನಿನಗೆ ರೋಗ ತಂದ ಹಾಕಿದ್ರೆ ದೇವರ ರೋಗ ತೆಗಿತಾನ. ದೆವ್ವ ನಿನಗೆ ಕೇಡು ತಂದ ಹಾಕಿದ್ರೆ ದೇವರ ಕೇಡು ತೆಗಿತಾನ. ದೆವ್ವ ನಿನಗೆ ತೊಂದರೆದಾಗ ಸಿಗಾಕಿದ್ರೆ ದೇವರ ತೊಂದರೆಲಿಂತ ಬಿಡುಗಡೆ ಕೊಡ್ತಾನ. ದೇವರು ನಿನಗ ಕಾಪಾಡಕ ನಿಂತಾನ, ದೇವರು ನಿನಗೆ ಗೆಲುವು ಕೊಡಕ ನಿಂತಾನ, ದೇವರು ನಿನಗೆ ಶಕ್ತಿ ಕೊಡಕ ನಿಂತಾನ. ನೀನು ಭಯ ಪಡಬೇಡ, ನೀನು ದೇವರ ಮಾರ್ಗದಾಗಿದ್ದಿದಿ, ದೇವರು ನಿನ್ನ ಮುಂದೆ ಆನ ಬೆಳಕಾಗಿ ನಿಂತಾನ. ಯಾವ ಕೇಡು ನಿನ್ನ ತಂಟೆಕ ಬರೋದಿಲ್ಲ.
ಬೆಳಕಾಗಿ ನಿನ್ನ ಮುಂದೆ ನಿಂತನ. ಆ ಬೆಳಕು ದೇವರು ನಿನ್ನ ಮುಂದೆ ನಿಂತಾನ. ಯಾವನ ಕೇಡು ಬರ್ತಿದ್ದವಂದ್ರೆ ಸ್ವಯಂ ತಾನೇ ತಗೊಂತಾನ, ಬಿಡುಗಡೆ ಕೊಡ್ತಾನ ನಿನಗ. ನಿನಗ ಬಿಡುಗಡೆ ಕೊಡಕ ನಿನ್ನ ಮುಂದೆ ನಿಂತಾನ. ಅಲ್ಲೆಲೂಯ. ಬಿಡುಗಡೆ ಕೊಡಕ ನಿನ್ನ ಮುಂದೆ ನಿಂತಾನ ಮಗಳೇ, ಭಯ ಪಡಬೇಡ ಮಗನೇ. ದೇವರ ಅಲ್ಯಾನ ಇಲ್ಲಾನ ಎಲ್ಲಿಲ್ಲ, ನಿನ್ನ ಮುಂದೆ ನಿನ್ನ ಆತ್ಮದ ಒಳಗಡೆ ಪವಿತ್ರಾತ್ಮನ ಸಹಾಯ ಕೇಳು. ದೇವರು ನಿನಗೆ ಸಹಾಯ ಮಾಡ್ತಾನೆ, ಎಲ್ಲ ಕೇಡಿನಿಂದ ತಪ್ಪಿಸ್ತಾನೆ. ಕೇಡಂದ್ರೆ ಸುಮ್ನೆ ಅಲ್ಲ, ದೊಡ್ಡ ದೊಡ್ಡ ಕೇಡುಗಳವ ಇವು. ಸಣ್ಣ ಪುಟ್ಟ ಕೇಡು ಅಲ್ಲ, ದೊಡ್ಡ ದೊಡ್ಡ ಕೇಡುಗಳವ. ನಿನ್ನ ಮಕ್ಕಳಿಗೆ ಬರೋ ಕೇಡು ದೇವರು ತಪ್ಪಿಸಕತ್ತಾನ, ನಿನ್ನ ಯಜಮಾನನಿಗೆ ಬರೋ ಕೇಡು ದೇವರು ತಪ್ಪಿಸಕತ್ತಾನ, ನಿನ್ನ ಕುಟುಂಬಕ್ಕೆ ಬರೋ ಕೇಡು ದೇವರು ತಪ್ಪಿಸಕತ್ತಾನ, ನಿನ್ನ ಮನೆಯವ್ರಿಗೆ ಬರೋ ಕೇಡು ದೇವ್ರು ತಪ್ಪಿಸಕತ್ತಾನ, ನಿನ್ನ ಸೇವೆ ಮಾಡೋರಾದ್ರೆ ನಿಮ್ಗೆ ಸೇವೆಗೆ ಕೇಡು ದೇವ್ರು ತಪ್ಪಿಸಕತ್ತಾನ. ಪ್ರತಿ ಒಂದು ರೀತಿಲಿಂತ ಬರೋ ಕೇಡನ್ನು ದೇವರು ತಪ್ಪಿಸಕತ್ತಾನ ದೇವರ ಮಕ್ಕಳೇ. ಹಲ್ಲೆಲೂಯಾ. ಕೇಡುದ ದೊಡ್ಡ ದೊಡ್ಡ ಕೇಡುಗಳವ. ಕೇಡಿನ ಬಗ್ಗೆ ಕಲ್ಪನೆ ಮಾಡಕ್ಕೆ ಬರೋಲ್ಲ. ಯಾಕಂದ್ರೆ ಕೇಡಂತ ಬಂದಾಗ ಮನಸ್ಸು ಒಡೆದೋಗ್ಬಿಡ್ತದ, ನೊಂದ್ಕೊಂಡ್ಬಿಡ್ತೀವಿ ನಾವು, ಟೆನ್ಷನ್ ಬಂದ್ಬಿಡ್ತದ. ಯಾಕಪ್ಪ ನಮ್ಮ ಜೀವನದಾಗ ಹಿಂಗಾಯ್ತು, ನಾ ದೇವರ ಮಗಳಿದ್ದೀನಿ, ನಾ ದೇವರ ಮಗನಿದ್ದೀನಂತ ಅನೇಕ ಜನ ಅನ್ಕೊಂತಾರ. ಆದ್ರೆ ಕೇಡಿನಾಗ ಸಿಗಬಿದ್ದವರು ಬಹಳ ತೊಂದರೆ ಆಗ್ತದ, ಬಹಳ ಸಮಸ್ಯೆ ಆಗ್ತದ. ದೇವರೇ ಕಾಪಾಡ್ಬೇಕು. ಅದ್ರ ಸಲುವಾಗಿ ನಾವು ಎಚ್ಚರವಾಗಿದ್ದು ಪ್ರಾರ್ಥಿಸ್ಬೇಕು. ನಾವು ಕೇಡಿನಾಗ ಸಿಗಬೀಳೋರಲ್ಲ, ನಾವು ದೇವರ ಒಳಗಡೆ ಇದ್ದೀವಿ. ನಾವು ಕೇಡಿಗೆ ತೊಂದರೆ ಆಗೋಗ್ಲಾರ್ದಂಗ ನೋಡ್ಕೋಬೇಕು. ಒಂದ್ ದೇವರಿಗೆ ಸ್ತೋತ್ರ. ಕೇಡಿನಾಗ ಬಿದ್ದ ಮೇಲೆ ತೊಂದರೆಗಳು ಉಂಟಾಗ್ತಾವ. ದೇವರೊಟ್ಟಿಗೆ ಮಾರ್ಗದಾಗ ನಡೀತಾ ಹೋದ್ರೆ ನಮ್ಗೆ ಒಂದಾದ್ರೂ ತೊಂದರೆ ಬರೋದಿಲ್ಲ, ಒಂದಾದ್ರೂ ಸಮಸ್ಯೆ ಬರೋದಿಲ್ಲ. ಕೇಡು ಬರಕ್ಕಿಂತ ಮುಂಚೆ ಎಚ್ಚರವಾಗಿರ್ರಿ. ಕೇಡು ಬರಕ್ಕಿಂತ ಮುಂಚೆ ಜಯ ಹೊಂದ್ಕೋಬೇಕು. ನಿನ್ನ ದೇವರನ್ನ ಆರಾಧಿಸಬೇಕು, ನಿನ್ನ ದೇವರನ್ನ ಪ್ರಾರ್ಥನೆ ಮಾಡಬೇಕು, ನಿನ್ನ ದೇವರನ್ನ ಕೂಗಬೇಕು. ಪ್ರಾರ್ಥನೆದಾಗ ದೇವರೇ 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 ಅಂತ ಹೇಳಬೇಕು.
Amen. Hallelujah.
ಕೇಡು ನಿನ್ನ ಮನಿತಾಕ ಬರೋಕ್ಕಿಂತ ಮುಂಚೆ ನೀನು ಜಾಗೃತ ಆಗು. ದೇವರ ವಾಕ್ಯ ಬರೆಯಲ್ಪಟ್ಟದಲ್ಲ ಏನು? ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವೆನು. ಈ ವಾಕ್ಯ ಹಿಡ್ಕೊಂಡು ಪ್ರಾರ್ಥನೆ ಮಾಡು. ಒಂದು ಕೇಡು ನಿನ್ನ ಮನೆ ತನಕ ಬರೋದಿಲ್ಲ, ನಿನ್ನ ಕುಟುಂಬ ತನಕ ಬರಲ್ಲ, ನಿನ್ನ ತನಕ ಬರೋದಿಲ್ಲ.
Amen. Hallelujah.
ಒಂದು ಕೇಡಾದ್ರೆ ಮಗಳ ಬರೋದಿಲ್ಲ ಮಗಳೇ, ಒಂದು ಕೇಡಾದ್ರೆ ಬರೋದಿಲ್ಲ ಮಗನೇ. ಯಾಕ? ಸ್ವಯಂ ದೇವರು ತಪ್ಪಿಸ್ತಾನಂತ ಹೇಳ್ಯಾನ.
Amen. Hallelujah.
ಯೆಹೋವನು ನಿನ್ನನ್ನು ಎಲ್ಲಾ ಕೇಡಿನಿಂದ ತಪ್ಪಿಸುವೆನು. ಸ್ವಯಂ ದೇವರೇ ಹೇಳ್ಯಾನ. ಎಲ್ಲ ಕೇಡಿನಿಂದ ತಪ್ಪಿಸ್ತೀನಿ ಅಂತ ಸ್ವಯಂ ದೇವರೇ ಹೇಳ್ಯಾನ. ದೇವರಿಗೆ ಸ್ತೋತ್ರ. ನಿನ್ನ ಜೀವನದಾಗ ಒಂದು ಕೇಡು ತಪ್ಪಿಸಕತ್ತನ, ನಿನ್ನ ಕುಟುಂಬದಾಗ ಕೇಡು ತಪ್ಪಿಸಕತ್ತನ, ನೀ ನಡೆ ದಾರಿದಾಗ ಬರೋ ಕೇಡುಗಳನ್ನು ದೇವರು ತಪ್ಪಿಸಕತ್ತನ, ನಿನಗೆ ಜಯ ಕೊಡಕತ್ತನ. ಆಮೇನ್. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥಿಸು. ಎಸ್ ಪ್ರಭು, ಸ್ತೋತ್ರ.
ಸ್ವಾಮಿ, ಎಲ್ಲ ಕೇಡನ್ನು ತಪ್ಪಿಸುವಂತ ಕೀರ್ತನೆಗಳು 121ನೇ ಅಧ್ಯಾಯ 7ನೇ ವಚನ.
ಹೌದು ತಂದೆ ಸಪ್ಪ.
ಸ್ವಾಮಿ, ಯೆಹೋವನು ನನ್ನ ಎಲ್ಲಾ ಕೇಡಿನಿಂದ ತಪ್ಪಿಸು ಕರ್ತನೆ. ಯಾದ ದೇವ ಪರಮಾತ್ಮನೇ, ಎಲ್ಲಾ ಕೇಡುಗಳು, ಎಲ್ಲ ಬರುವಂತ ಗಂಡಾಂತರಗಳು, ಅನಾಹುತಗಳು, ಆಪತ್ತುಗಳು, ರೋಗಗಳು, ಕದನಗಳು, ಜಗಳಗಳು, ತೊಂದರೆಗಳು, ದುಷ್ಟಾತ್ಮ ಕಾರ್ಯ, ಶೈತಾನ ಕಾರ್ಯ, ಮಾಟಮಂತ್ರ ಕಾರ್ಯ, ಎಲ್ಲ ಅಡೆತಡೆಗಳು ಯೇಸುವಿನ ನಾಮದಲ್ಲಿ, ಎಲ್ಲ ಕೇಡುಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಆಗ್ಲಿ ಕರ್ತನೆ. ಬಿಡುಗಡೆ ಕೊಟ್ಟು ನಡೆಸು ಎಂಬುದಾಗಿ ಈ ವಾಕ್ಯದ ಮುಖಾಂತರ ನಮ್ಗೆ ಆಶೀರ್ವಾದ ಕೊಡುತ್ತಾರೆ ಅಪ್ಪ. ನೀ ಆಶೀರ್ವಾದ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಮಾತ್ಮ.
Amen.
Amen.
Praise Lord. Praise Lord.